Hi, welcome back to the channel. So in this video ಏನು ನೋಡೋದು ಅಂದರೆ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಗೆ ಒಳಪಡಲು ಅರ್ಹ ಯಾರು ಎಲಿಜಿಬಲ್ ಗೌರ್ಮೆಂಟ್ ಎಂಪ್ಲಾಯ್ ಇರ್ತಾರೆ, ಅವರು ಏನು ಅಪ್ಲೈ ಮಾಡಬೇಕಾದ ಒಂದು ಅರ್ಜಿ ನಮೂನೆ ಅಂತ ಕರಿತೀವಿ. ಫಾರ್ಮ್ A, B, C 1, 2, 3 ಅಂತ ಇರುತ್ತೆ. ಸೊ ಅದರಲ್ಲಿ ನೋಡ್ತಾ ಹೋಗೋಣ ಏನೆಲ್ಲ ಇನ್ ಡೀಟೇಲ್ ಆಗಿದೆ ಅಂತ. ಅನುಬಂಧ 1 ಇದು. ಓಕೆ, 2 ದ್ವಿಪ್ರತಿಯಲ್ಲಿ ಸಲ್ಲಿಸುವುದು ಫಾರ್ಮ್ ಎನ. Okay, so form of the applicant be submitted by the eligible government employee for the enrolment in the Karnataka Arogya Sanjeevini scheme. So ನಾವೇನು ಇದು ಕ್ಯಾಶ್ಲೆಸ್ ಆರೋಗ್ಯ ಸಂಜೀವಿನಿ ಸ್ಕೀಮ್ ಅಂತ ಎಷ್ಟು ದಿನ ಕೇಳ್ತಾ ಇದ್ವಿ, ಅದರದ್ದು ಅಪ್ಲಿಕೇಶನ್ ಫಾರ್ಮ್ ಇದಿದೆ. ಓಕೆ, ಸೊ ಇದ್ರದ್ದು ಎಷ್ಟೆಷ್ಟು ಕಾಪಿ ತೊಗೋಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಇಂಗ್ಲೀಷ್ನಲ್ಲಿ ನೀವು ಫಿಲ್ ಮಾಡಬೇಕಾಗತ್ತೆ. ಒಂದು ಪ್ರತಿಯನ್ನು ನೌಕರರ ಸೇವಾ ಪುಸ್ತಕದಲ್ಲಿ ಸಂರಕ್ಷಣೆ ಏನು SR book ಇದೆ, ಆ SR ಬುಕ್ಕಿಗೆ ಒಂದು ಹೋಗಬೇಕು. ಇದು ಕ್ಯಾಂಡಿಡೇಟ್ ಹತ್ರ ಒಂದು ಕಾಪಿ ಉಳ್ಕೋಬೇಕು. ಓಕೆ, ಸೊ ದ್ವಿಪ್ರತಿ ಅಂತ ಹೇಳಿದ್ದಾರೆ. ನೋಡ್ತಾ ಹೋಗೋಣ. ಫಸ್ಟ್ ಏನು ಮಾಡಬೇಕು, ನಿಮ್ಮ ಹೆಸರು ಮತ್ತು ಸರ್ನೇಮ್ ಬರಿಬೇಕು. ಇದರಲ್ಲಿ ಸರ್ಕಾರಿ ನೌಕರರ ಹೆಸರು ಬರೆದು, ಸೊ ಯಾರು ಮದುವೆ ಆಗಿದ್ದೀರಿ ಅವರು ಗಂಡನ ಹೆಸರು, ಯಾರು ಮದುವೆ ಆಗಿಲ್ಲ ಅವರು ತಂದೆ ಹೆಸರು, ಹೆಣ್ಮಕ್ಳಿಗಾದರೆ ಗಂಡು ಮಕ್ಳಿಗಾದರೆ ತಂದೆ ಹೆಸರನ್ನ ಬರಿಬೇಕಾಗುತ್ತೆ. ಲಿಂಗ ಪುರುಷ, ಓಕೆ. ಸರ್ಕಾರಿ ನೌಕರ KGID ನಂಬರ್ನ ಬರಿಬೇಕಿಲ್ಲಿ. ಸರ್ಕಾರ mobile number, email ID, Aadhaar number, okay. ಹುದ್ದೆಯ ಶ್ರೇಣಿ ಬರಿಬೇಕು, ಅಡ್ರೆಸ್ ಬರಿಬೇಕು, ಪ್ರಸ್ತುತ ಪಡೆಯುತ್ತಿರುವ ಬೇಸಿಕ್ ಬರಿಬೇಕು. ಸೊ ಹೋಮ್ ಡಿಪಾರ್ಟ್ಮೆಂಟ್ ಯಾವುದು, ಎಜುಕೇಷನ್ ಡಿಪಾರ್ಟ್ಮೆಂಟಾ, ಯಾವ ಡಿಪಾರ್ಟ್ಮೆಂಟು ಅದನ್ನು ಬರಿಬೇಕು. ಸ್ವತಂತ್ರ ಪ್ರಭಾರದಲ್ಲಿ ಅದು ಇದ್ದರೆ ಅದನ್ನು ಬರಿಬೇಕು. ನೆಕ್ಸ್ಟು 12 ಕರ್ತವ್ಯ ನಿರ್ವಹಿಸುತ್ತಿರುವ ಇಲಾಖೆ ಕಚೇರಿ ಅದನ್ನು ಬರಿಬೇಕು. ಅಡ್ರೆಸ್ಸು, ನಿಯೋಜನೆ ಏನು ಡೆಪ್ಯುಟೇಷನ್ ಅದನ್ನು ಬರಿಬೇಕು. ಸೊ ನೆಕ್ಸ್ಟು ಸರ್ಕಾರಿ ನೌಕರರೊಂದಿಗೆ ವಾಸಿಸುತ್ತಿರುವ ಆತನ ಕುಟುಂಬದ ಯಾವುದೇ ಸದಸ್ಯರು ಬೇರೆ ಆರೋಗ್ಯ ಯೋಜನೆಗೆ ಒಳಪಟ್ಟಿರುವವರೇ ಅಂತ ಇದೆ. ಸೊ ಇದರಲ್ಲಿ ಉದಾಹರಣೆಗೆ ಪೊಲೀಸ್ ಇಲಾಖೆಯ ಆರೋಗ್ಯ ಭಾಗ್ಯ ಯೋಜನೆ. ಸೊ ಫಾರ್ ಎಕ್ಸಾಂಪಲ್, ಹೆಂಡತಿ ಶಿಕ್ಷಣ ಇಲಾಖೆಯಲ್ಲಿದ್ದು ಗಂಡ ಪೊಲೀಸ್ ಇಲಾಖೆಯಲ್ಲಿದ್ದರೆ ಅವರು ಆರೋಗ್ಯ ಭಾಗ್ಯ ಯೋಜನೆಯಲ್ಲಿದ್ದರೆ ಅದನ್ನ ಮೆನ್ಷನ್ ಮಾಡಬೇಕು. ಸೊ ಯಾವುದಾದ್ರೂ ಖಾಸಗಿ ವಿಮಾ ಯೋಜನೆ ಇದೆಯಾ, 1963ರ ವೈದ್ಯಕೀಯ ಹಾಜರಾತಿ ನಿಯಮಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ನಿಯಮಗಳ ಅಡಿ ಸೌಲಭ್ಯ ಇದೆಯಾ ಅಂತ ಇವು ಹಿಸ್ಟ್ರಿ ಹಿಂಗೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಯಾವುದೇ ಒಂದು ವಿಮಾ ಖಾತೆ ಇದ್ರೂ ಅದನ್ನು ಒಳಪಟ್ಟಿರುವವರಿದ್ದರೆ ಒಳಪಟ್ಟಿರುತ್ತೇವೆ ಅಂತ ಬರೀಬೇಕು. ಸರ್ಕಾರಿ ನೌಕರರೊಂದಿಗೆ ವಾಸಿಸುತ್ತಿರುವ ಆತನ ಕುಟುಂಬದ ಯಾವುದೇ ಸದಸ್ಯರು ಸರ್ಕಾರಿ ಸೇವೆಯಲ್ಲಿದ್ದು ಯೋಜನೆಯಲ್ಲಿ ನೋಂದಾಯಿಸಲ್ಪಟ್ಟಿರುವವರೇ. ಸೊ ಅವರು ಇಬ್ಬರೂ ಗೌರ್ಮೆಂಟ್ ಎಂಪ್ಲಾಯ್ ಇದ್ದು ಅವರು ಈ ಯೋಜನೆಯಲ್ಲಿ ಇದ್ದಾರಾ, ತಾಯಿ ತಂದೆ, ಸೊ ಅದನ್ನೆಲ್ಲ ಮೆನ್ಷನ್ ಮಾಡಬೇಕು. ಇಲ್ಲಿ ಎಲ್ಲೆಲ್ಲಿ ಯಾವ ಯಾವ ಫಾರ್ಮೆಟಲ್ಲಿದೆ ಮಾಡಬೇಕು. ಮಕ್ಕಳು, ಸೊ ಅವ್ರದ್ದು ಕೂಡ ಮೆನ್ಷನ್ ಮಾಡಬೇಕಾಗತ್ತೆ. ಇಲ್ಲಿ 5 ವರ್ಷದ ಒಳಗಡೆ ಇದ್ದರೆ ಆಧಾರ್ ಬೇಕಾಗಲ್ಲ, ಆಮೇಲೆ ಇಲ್ಲಾಂದರೆ ಆಧಾರ್ ಬೇಕಾಗಿರುತ್ತೆ. ಓಕೆನಾ? ಸೊ ಇಲ್ಲಿ ಡೇಟ್ ಆಫ್ ಬರ್ತ್ ಪ್ರೂಫ್ ಕೇಳ್ತಾರೆ ಅವರು. ಓಕೆ, 5 ವರ್ಷ ಮೇಲೆ ಮಕ್ಕಳಿದ್ದರೆ ಅವ್ರದ್ದು ಆಧಾರ್ ಕಾರ್ಡ್ ಮತ್ತು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ತೊಗೋಬೇಕು. ಓಕೆ, ಸೊ ಈ ಥರ ಲಗತ್ತುಗಳು ಏನೇನು, ಜನ್ಮ ದಿನಾಂಕ ದಾಖಲೆಗಳು, ಓಕೆ, ಆಧಾರ್ ಕಾರ್ಡ್, ವೇತನ, ಸ್ಯಾಲ್ರಿ ಸ್ಲಿಪ್, ಕಾನೂನು ದಾಖಲೆಗಳು, ಸರ್ಕಾರಿ ನೌಕರರ ಕುಟುಂಬದ ಅರ್ಹ ಸದಸ್ಯರ ಭಾವಚಿತ್ರಗಳು, ಸೊ ಅವ್ರದ್ದು ಫೋಟೋಗ್ರಾಫ್ ತೊಗೋಬೇಕು. ಓಕೆ, ಸೊ ಒಬ್ಬೊಬ್ಬರು ಒಂದು ಫೋಟೋ ತೊಗೋಬೇಕು. ಓಕೆ, ಸೊ ಮತ್ತೆ ಕೆಲವು ಫಾರ್ಮ್ಯಾಟ್ಸ್, ಫಾರ್ಮ್ A1 ಇದೆ. ಸೊ ಇದು ಫಾರ್ಮ್ ಎ, ಸೊ ಇದು ಫಾರ್ಮ್ A1. ನಾನು ಮೇಲೆ ಒದಗಿಸಿರುವ ಎಲ್ಲ ಮಾಹಿತಿಗಳು ನಿಜವಾಗಿರುತ್ತವೆ ಅಂತೇಳಿ ಲಾಸ್ಟಿಗೆ ಇದನ್ನೆಲ್ಲ ಕರೆಕ್ಟಾಗಿ ಓದ್ಕೊಂಡು ಸೊ ನೌಕರ ಸಹಿ ಹಾಕಬೇಕು. ಸೊ ಫಾರ್ಮ್ A2 ಏನಿದೆ, ಸರ್ಕಾರಿ ನೌಕರನ ಪತಿ ಅಥವಾ ಪತ್ನಿಯು ಸರ್ಕಾರಿ ನೌಕರರಾಗಿದ್ದಲ್ಲಿ ಅವರು ಮಾಡಬೇಕಾದ ಸ್ವಯಂ ಘೋಷಣೆ. ಯಾರು ಗೌರ್ಮೆಂಟ್ ಎಂಪ್ಲಾಯ್ ಇರ್ತಾರೆ, ಸೊ ಈಗ ಪತಿ ಇದ್ದರೆ ಪತಿ ಅಥವಾ ಪತ್ನಿ, ಸೊ ಈ ಗೌರ್ಮೆಂಟ್ ಎಂಪ್ಲಾಯ್ ಇದ್ದರೆ ಅವರು ಸ್ವಯಂ ಘೋಷಣೆ ಮಾಡಬೇಕಾಗುತ್ತೆ. A3, ಸರ್ಕಾರಿ ನೌಕರನ ತಂದೆ ತಾಯಿ ಮಕ್ಕಳು ಆತನ ಜೊತೆ ವಾಸಿಸುತ್ತಿರುವ ಮತ್ತು ಆತನನ್ನು ಅವಲಂಬಿಸಿರುವ ಬಗ್ಗೆ ಸರ್ಕಾರಿ ನೌಕರ ಮಾಡಬೇಕಾದ ಸ್ವಯಂ ಘೋಷಣೆ ಅಂತಿದೆ. ಸೊ ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ರಿ. ಸರ್ಕಾರಿ ನೌಕರನ ತಂದೆ ತಾಯಿ ಮಕ್ಕಳು ಆತನ ಜೊತೆ ವಾಸಿಸುತ್ತಿರುವ ಮತ್ತು ಆತನನ್ನು ಅವಲಂಬಿಸಿರುವ ಬಗ್ಗೆ ಸರ್ಕಾರಿ ನೌಕರ ಮಾಡಬೇಕಾದ ಸ್ವಯಂ ಘೋಷಣೆ. ಏನು ಎಂಪ್ಲಾಯ್ ಇರ್ತಾರೆ ಅವರು ಸೈನ್ ಮಾಡಬೇಕಾಗಿರುತ್ತೆ. ನನ್ನ ಕುಟುಂಬದ ಸದಸ್ಯರೆಂದು ನಾನು ಘೋಷಿಸಿರುವ ನನ್ನ ತಾಯಿ ನನ್ನ ಜೊತೆ ವಾಸಿಸಲಿದ್ದು, ಇದು ಹುಡುಗರಿಗಾದರೆ ಅಪ್ಲೈ ಆಗುತ್ತೆ. ಸೊ ನನ್ನ ಕುಟುಂಬ ಸದಸ್ಯರು ನಾನು ಘೋಷಿಸಿದ ನನ್ನ ಮಗಳಾದ, ಓಕೆ, ಇದು ಇವಾಗ ನೀವೇನಾದರೂ ವುಮೆನ್ ಆಗಿ ನಿಮಗೆ ಮಕ್ಕಳಿದ್ದರೆ ಅವ್ರಿಗೆ ಅಪ್ಲೈ ಆಗುತ್ತೆ. ಮಗ ಮತ್ತು ಮಗಳು ಇಬ್ಬರದ್ದು ಕೊಟ್ಟಿದ್ದಾರೆ ಇಲ್ಲಿ. ಸೊ ಲೈಕ್ this ನೀವು ಬರೆದು ಸೈನ್ ಮಾಡಬೇಕಾಗುತ್ತೆ. A4, ಕುಟುಂಬ ಸದಸ್ಯರಲ್ಲಿ ಯಾವುದೇ ಬದಲಾವಣೆಯಾದಾಗ ಅವರ ಹೆಸರು ಸೇರಿಸಲು ಮತ್ತು ತೆಗೆದುಹಾಕಲು ಅರ್ಜಿ. ಸೊ ಅಡಿಷನ್ ಮತ್ತು ಡಿಲಿಷನ್ ಏನಾದರೂ ಇದ್ದರೆ ಇಲ್ಲಿ ಇರುತ್ತೆ. ಸೊ ಟೋಟಲಾಗಿ A1, A2, A3, A4 form ಇದ್ದಾವೆ. ಸೊ ಇಷ್ಟು ಇದು ಕ್ಯಾಶ್ಲೆಸ್ ಆರೋಗ್ಯ ಸಂಜೀವಿನಿ ಏನೋ ಒಂದು ಆಗಿದೆ ಗೌರ್ಮೆಂಟ್ ಆದೇಶ, ಅದರ ಪ್ರಕಾರ ಮಾಡಬೇಕಾಗುತ್ತೆ. ಸೊ ನೀವು ನಿಮ್ಮ ಎಲ್ಲಿ ಸೇವಾ ರಿಜಿಸ್ಟರ್ SR book ಇದೆ ಅಲ್ಲಿ ಹೋಗಿ ಕೊಡಬೇಕಾಗುತ್ತೆ ಇದನ್ನು. To be submitted through the head office where the service register of the employees maintained, reporting officer to DO DDO ಅಂತ ಇದೆ. ಓಕೆನಾ? ಸೊ ನಿಮ್ಮ ಯಾವ ತಾಲೂಕು ಪ್ಲೇಸ್ ಇರುತ್ತೆ ಅಲ್ಲಿ ನೀವು ಅದನ್ನು ಕೊಡಬೇಕಾಗುತ್ತೆ. ಎಷ್ಟು ಹೇಳ್ತಾ ಮಾಹಿತಿಯನ್ನು ಮುಗಿಸಿದ್ದೇನೆ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿ ಟೇಕ್ ಧನ್ಯವಾದಗಳನ್ನು ಹೇಳ್ತಾ stay tuned Mahithi Duniya YouTube channel. Click on the bell icon for the latest notifications. Click on all notifications.